ಸ್ನೇಹಿತರೆ ಹಾಗೂ 7ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 7ನೇ ತರಗತಿಯ ಗಣಿತದ ಅಧ್ಯಾಯವಾದ ಸರಳ ಸಮೀಕರಣಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 4.2ರ ಎಲ್ಲ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಸರಳ ಸಮೀಕರಣಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 4.2ರ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 4.2, ಅದರಲ್ಲಿ ಮೊದಲನೇ ಪ್ರಶ್ನೆ, ಮುಂದಿನವುಗಳಲ್ಲಿ ಚರಾಕ್ಷರವನ್ನು ಪ್ರತ್ಯೇಕಗೊಳಿಸಲು ಬಳಸುವ ಪ್ರಥಮ ಹಂತವನ್ನು ತಿಳಿಸಿ, ನಂತರ ಸಮೀಕರಣವನ್ನು ಬಿಡಿಸುತ್ತದೆ. ಅದರಲ್ಲಿ ಮೊದಲನೆಯ ಪ್ರಶ್ನೆ, x minus 1 is equal to 0. ಅಂದರೆ ಇಲ್ಲಿ ಚರಾಕ್ಷರವನ್ನು ಯಾವ ರೀತಿ ನಾವು ಪ್ರತ್ಯೇಕಗೊಳಿಸ್ಬೇಕಂದ್ರೆ ನೋಡಿರಿ, x minus 1 is equal to 0, ಇಲ್ಲಿ ಮೈನಸ್ ಇರೋದ್ರಿಂದ ಈ ಮೈನಸ್ 1 ಹೋಗಬೇಕು. ಅಂದ್ರೆ ಮೈನಸದ ಅಪೋಸಿಟ್ಟು ಪ್ಲಸ್ ಆಗ್ತದೆ. ಆದ್ದರಿಂದ ಮೈನಸ್ 1 ಅಂದಾಗ ಅದರದ ಸಂಕಲನದ ವಿಲೋಮ ಪ್ಲಸ್ 1 ಆಗಿರೋದ್ರಿಂದ ನಾವು ಸಂಕಲನ ವಿಲೋಮ ಎಟ್ಟಿರ್ತಲ್ಲ ಅಷ್ಟು ಎರಡೂ ಕಡೆ ಗುಣ ಏನು ಮಾಡಬೇಕು, ಕೂಡಿಸ್ಬೇಕು. ಆದ್ದರಿಂದ ಎರಡೂ ಕಡೆ ಒಂದನ್ನು ಕೂಡಿಸಿದಾಗ, ಎರಡೂ ಕಡೆ ಒಂದನ್ನು ಕೂಡಿಸಿದಾಗ ಎಕ್ಸ್ ಮೈನಸ್ 1 ಈ ಕಡೆ ಸೈಡು ಒಂದು ಕೂಡಿಸೋಣ, ಈ ಕಡೆ ಸೈಡ್ನು ಒಂದು ಕೂಡಿಸೋಣ. ಅವಾಗ ಎಕ್ಸ್ ಮೈನಸ್ 1 ಪ್ಲಸ್ 1 is equal to 0 plus 1 ಆಗ್ತದೆ. ನಂತರ ಪ್ಲಸ್ 1 ಮೈನಸ್ 1 ಕ್ಯಾನ್ಸಲ್ ಆಗ್ತದೆ. ಎಕ್ಸ್ is equal to 0ದಲ್ಲಿ ಒಂದು ಕೂಡಿಸಿದಾಗ 1 ಆಗ್ತದೆ. ಈ ರೀತಿ ಬೇರ್ಪಡಿಸಬೇಕು. ಇನ್ನು ಎಕ್ಸ್ ಮೈನಸ್ 1 is equal to 0ದ ಇಲ್ಲಿ ಎಕ್ಸ್ ಮೈನಸ್ 1 ಎಕ್ಸ್ ಪ್ಲಸ್ 1 is equal to 0ದಲ್ಲಿ ಈ ಪ್ಲಸ್ ಒಂದರ ವಿಲೋಮ ಮೈನಸ್ 1 ಆಗ್ತದೆ. ಅದರಿಂದ ಎರಡು ಕಡೆ ಒಂದನ್ನು ಕಳೆಯೋದಂದ್ರೆ ಮೈನಸ್ 1 ಆಗ್ತದೆ ಅದು. ಆಗ ಎರಡು ಕಡೆ ಒಂದರಿಂದ ಕಳೆದಾಗ ಅವಾಗ ಎಕ್ಸ್ ಪ್ಲಸ್ 1 ಮೈನಸ್ 1 is equal to 0 minus 1 ಆಗ್ತದೆ. ಯಾಕೆ ಎರಡು ಕಡೆ ಮೈನಸ್ ಒಂದನ್ನು ಕಳೆಯಲಾಗಿದೆ. ನಂತರ ಪ್ಲಸ್ 1 ಮೈನಸ್ 1 ಕ್ಯಾನ್ಸಲ್ ಆಗಿ ಎಕ್ಸ್ is equal to 0ದಲ್ಲಿ minus 1 ಕೂಡಿಸಿದಾಗ minus 1 ಆಗ್ತದೆ. ಆದ್ದರಿಂದ ಎಕ್ಸ್ is equal to minus 1 ಆಗ್ತದೆ. ಇನ್ನು ಎಕ್ಸ್ ಮೈನಸ್ 1 is equal to 5 ಅದ. ಎಕ್ಸ್ ಮೈನಸ್ 1 is equal to 5. ಇಲ್ಲಿ ಮೈನಸ್ 1 ಇದ್ದದು ಹೋಗಬೇಕಾದ್ರೆ ಮೈನಸ್ ಒಂದರ ವಿಲೋಮ ಪ್ಲಸ್ 1 ಆಗ್ತದೆ. ಆದ್ದರಿಂದ ಎರಡು ಕಡೆ ಒಂದನ್ನು ಕೂಡಿಸೋಣ. ಆದ್ದರಿಂದ ಎರಡು ಕಡೆ ಒಂದನ್ನು ಕೂಡಿಸಿದಾಗ ಎಕ್ಸ್ ಮೈನಸ್ 1 ಹಂಗೆ ಬರ್ಕೊರೋಣ, ಈ ಕಡೆನೂ ಒಂದು ಕೂಡಿಸೋಣ, ಐದನ್ನು ಹಂಗೆ ಬರ್ಕೊರೋಣ, ಇಲ್ಲೂ ಐದು ಹಂಗೆ ಬರ್ಕೊರೋಣ, ಒಂದನ್ನು ಕೂಡಿಸೋಣ, ಎರಡು ಕಡೆ ಒಂದನ್ನು ಕೂಡಿಸೋಣ. ಕೂಡಿಸಿದಾಗ ಪ್ಲಸ್ ಮೈನಸ್ ಕ್ಯಾನ್ಸಲ್ ಆಗಿ ಎಕ್ಸ್ is equal to ಐದರಲ್ಲಿ ಒಂದು ಕೂಡಿಸಿದಾಗ 6, ಎಕ್ಸ್ is equal to 6 ಆಗ್ತದೆ.
ನಂತರ x minus 6 is equal to 2, x plus 6 is equal to 2. ಇಲ್ಲಿ ಪ್ಲಸ್ 6 ಕ್ಯಾನ್ಸಲ್ ಆಗಬೇಕು. ಆಗ ಎರಡೂ ಕಡೆ ಆರರಿಂದ ಕಳಿಬೇಕು. ಪ್ಲಸ್ ಇದ್ದಾಗ ಮೈನಸ್ ಚಿಹ್ನೆ ತೊಗೋಬೇಕು. ಆದರೆ ಎರಡೂ ಕಡೆ ಆರರಿಂದ ಕಳೆದಾಗ ಆಗ LHS side ಆರು ಕಳೆಯೋಣ. ಅವಾಗ x plus 6 minus 6 is equal to RHS side ಆರು ಕಳಿಬೇಕು. ಅವಾಗ 2 ಮೈನಸ್ 6 ಆಗ್ತದೆ. ಪ್ಲಸ್ 6 ಮೈನಸ್ 6 ಕ್ಯಾನ್ಸಲ್ ಆಗ್ತದೆ, ಎಕ್ಸ್ ಅಷ್ಟೇ ಉಳಿತದೆ. ಮೈನಸ್ ಆರಲ್ಲಿ ಎರಡು ಕಳಿಬೇಕು, ಯಾಕಂದ್ರೆ ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕದಾಗ ಕಳಿಬೇಕು. ಆರಲ್ಲಿ ಎರಡು ಕಳೆದಾಗ 4, ದೊಡ್ಡ ಸಂಖ್ಯೆ ಮೈನಸ್ ಇರೋದ್ರಿಂದ ಮೈನಸ್ 4 ಆಗ್ತದೆ. ಎಕ್ಸ್ is equal to minus 4 ಬರ್ತದೆ. ಎಷ್ಟು? Y minus 4 is equal to minus 7. Y minus ನಾಲ್ಕರಲ್ಲಿ ಮೈನಸ್ 4 ಹೋಗಬೇಕು. ಅವಾಗ ಮೈನಸ್ ನಾಲ್ಕರ ವಿಲೋಮ ಪ್ಲಸ್ 4 ಆಗ್ತದೆ. ಆದ್ದರಿಂದ ಎರಡೂ ಕಡೆ ನಾಲ್ಕರಿಂದ ಕೂಡಿಸಿದಾಗ ಏನಾಗ್ತದೆ ಅಂದ್ರೆ y minus 4 plus 4 is equal to minus 7 plus 4 ಆಗ್ತದೆ. ನಂತರದಲ್ಲಿ LHS ಸೈಡದಲ್ಲಿ ಪ್ಲಸ್ 4 ಮೈನಸ್ 4 ಕ್ಯಾನ್ಸಲ್ ಆಗ್ತದೆ. ಆಗ ಕೇವಲ ವಾಯ್ ಅಷ್ಟೇ ಉಳಿತದೆ. ನಂತರ ಮೈನಸ್ ಏಳರಲ್ಲಿ ನಾಲ್ಕು ಕಳಿಬೇಕು. ಒಂದು ಋಣ ಪೂರ್ಣಾಂಕ ಧನ ಪೂರ್ಣಾಂಕ ಕಳಿಬೇಕು. ಆದರೆ ಋಣ ಪೂರ್ಣಾಂಕ ದೊಡ್ಡ ಚಿಹ್ನೆ ಇರೋದ್ರಿಂದ, ದೊಡ್ಡ ಸಂಖ್ಯೆ ಇರೋದ್ರಿಂದ ಅದು ಚಿಹ್ನೆ ಬರ್ತದೆ. ಏಳರಲ್ಲಿ ನಾಲ್ಕು ಆದಾಗ 3, ದೊಡ್ಡ ಸಂಖ್ಯೆ ಮೈನಸ್ ಇರೋದ್ರಿಂದ ಮೈನಸ್ 3 ಬರ್ತದೆ. ಆದ್ದರಿಂದ y equal to minus 3. Y minus 4 is equal to 4. Y minus ನಾಲ್ಕರಲ್ಲಿ ಮೈನಸ್ 4 ಹೋಗಬೇಕು. ಆದ್ದರಿಂದ ಎರಡೂ ಕಡೆ ನಾಲ್ಕರಿಂದ ಕೂಡಿಸಿದಾಗ ಆಗ y minus 4 plus 4 is equal to plus 4 plus 4 ಅಂದ್ರೆ ಪ್ಲಸ್ 4 ಮೈನಸ್ 4 ಕ್ಯಾನ್ಸಲ್ ಆಗಿ y is equal to ನಾಲ್ಕರಲ್ಲಿ ನಾಲ್ಕು ಕೂಡಿಸಿದಾಗ 8, y is equal to 8 ಆಗ್ತದೆ. ಇನ್ನು y plus 4 is equal to 4. ಈಗ y plus ನಾಲ್ಕರಲ್ಲಿ ನಾಲ್ಕನ್ನು ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಎರಡೂ ಕಡೆ ನಾಲ್ಕರಿಂದ ಕಳೆದಾಗ ಈಗ y plus 4 minus 4 is equal to 4 minus 4 ಆಗ್ತದೆ. ಈಗ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗಿ y is equal to ನಾಲ್ಕರಲ್ಲಿ ನಾಲ್ಕು ಆದಾಗ 0 ಆಗ್ತದೆ. Y is equal to 0. Y plus 4 is equal to minus 4. ಇಲ್ಲಿ y plus ಫೋರ್ದಲ್ಲಿ 4 ಹೋಗಬೇಕು. ಆದ್ದರಿಂದ ಎರಡೂ ಕಡೆ ಮೈನಸ್ ನಾಲ್ಕರಿಂದ ಕಳೆಯೋಣ. ಆವಾಗ y plus 4 minus 4 is equal to minus 4 minus 4 ಆಗ್ತದೆ. ಈಗ ಮೈನಸ್ 4 ಪ್ಲಸ್ 4 ಕ್ಯಾನ್ಸಲ್ ಆಗಿ y is equal to minus ನಾಲ್ಕರಲ್ಲಿ ಮೈನಸ್ ಹಾಕಿ ಎರಡು ಋಣ ಪೂರ್ಣಾಂಕ ಇದ್ದಾಗ ಕೂಡಿಸ್ಬೇಕು. ನಾಲ್ಕರಲ್ಲಿ ಮೈನಸ್ ನಾಲ್ಕರಲ್ಲಿ ಮೈನಸ್ ನಾಲ್ಕು ಮೈನಸ್ 8 ಆಗ್ತದೆ.
ಇನ್ನು ಎರಡನೇ ಪ್ರಶ್ನೆ, ಮುಂದಿನ ಚರಾಕ್ಷರವನ್ನು ಪ್ರತ್ಯೇಕಗೊಳಿಸಿ ಬಳಸುವ ಪ್ರಥಮ ಹಂತವನ್ನು ತಿಳಿಸಿ, ನಂತರ ಸಮೀಕರಣವನ್ನು ಬಿಡಿಸಿ ಎತ್ತದ. ಈಗ ಚರಾಕ್ಷರವನ್ನು ಪ್ರತ್ಯೇಕಗೊಳಿಸ್ತಕ್ಕಂಥ ಪ್ರಥಮ ಹಂತವನ್ನು ತಿಳಿಯೋಣ. ಕ್ವಶನು 3 L is equal to 42 ಅದ. 3 L is equal to 42. ಇಲ್ಲಿ 3 L is equal to 42 ನಾವು ಕಂಡುಹಿಡ್ಬೇಕಾದ್ರೆ ಈಗ 3 ಎಲ್ ಕ ಗುಣಾಕಾರ ಸಂಬಂಧ ಇರ್ತದೆ. ಖರೆ ಈ ಎಲ್ ಕ್ಯಾನ್ಸಲ್ ಆಗ್ಬೇಕಾದ್ರೆ ಭಾಗಾಕಾರ ಎಲ್ ಮಾಡಬೇಕು, ಎಲ್ ಎಲ್ ಕ್ಯಾನ್ಸಲ್ ಆಗ್ತದೆ. ಆದ್ದರಿಂದ ನಾವು ಎರಡೂ ಕಡೆ ಏನು ಮಾಡೋಣ ಅಂದ್ರೆ ಎಲ್ ಇಂದ ಭಾಗಿಸೋಣ. ಎರಡೂ ಕಡೆ ಮೂರಿಂದ, ಎರಡು ಕಡೆ ಎಲ್ ಕ್ಯಾನ್ಸಲ್ ಆಗೋಲ್ಲ, 3 ಎಲ್ ನಾವು ಎಲ್ ಬೆಲೆ ಬೇಕು, ಆಗ ಮೂರಿಂದ ಭಾಗಿಸೋಣ. ಯಾಕಂದ್ರೆ 3 ಮತ್ತು ಎಲ್ ಗುಣಾಕಾರ ಇರೋದ್ರಿಂದ ನಾವು ಮೂರರಿಂದ ಭಾಗಿಸೋದ್ರಿಂದ 3 3 ಕ್ಯಾನ್ಸಲ್ ಆಗಿ ಎಲ್ ಉಳಿತದೆ. ಆದ್ದರಿಂದ ಎರಡೂ ಕಡೆ ಮೂರಿಂದ ಭಾಗಿಸೋಣ. ಅವಾಗ 3 ಎಲ್ ಡಿವೈಡ್ ಬೈ 3 ಆಗ್ತದೆ, ಈಕ್ವಲ್ ಟು 42 ಡಿವೈಡ್ ಬೈ 3 ಆಗ್ತದೆ. ನಂತರದಲ್ಲಿ 3 3 ಕ್ಯಾನ್ಸಲ್ ಆಗಿ ಎಲ್ ಉಳಿತದೆ. 3 ಒಂದಲೇ 3 ಒಂದಲೇ 3, 1 ಉಳಿತು, 3 ನಾಲ್ಕು 12, ಎಷ್ಟು ಬರ್ತದೆ? ಎಲ್ ಅಂದ್ರೆ 14 ಬರ್ತದೆ. ಇನ್ನು ಬಿ ಡಿವೈಡ್ ಬೈ 2 is equal to 6. ಈಗ ಡಿವೈಡ್ ಬೈ 2 ಕ್ಯಾನ್ಸಲ್ ಆಗ್ಬೇಕಾದ್ರೆ ಬಿ ಡಿವೈಡ್ ಬೈ 2ದಲ್ಲಿ ಇದು 2 ಕ್ಯಾನ್ಸಲ್ ಆಗ್ಬೇಕಾದ್ರೆ ಇದಕ್ಕೆ ಎರಡಲ್ಲೇ ಗುಣಿಸ್ಬೇಕು, ಅಂದರೆ 2 2 ಕ್ಯಾನ್ಸಲ್ ಆಗ್ತದೆ. ಆದ್ದರಿಂದ ಎರಡೂ ಕಡೆ ಎರಡರಿಂದ ಗುಣಿಸಿದಾಗ ಆಗ B divide by 2 into 2 is equal to 6 into 2 ಆಗ್ತದೆ. ಆಗ 2 2 ಕ್ಯಾನ್ಸಲ್ ಆಗಿ ಬಿ is equal to ಆರು ಎರಡಲೇ 12 ಆಗಬೇಕು. ಇಲ್ಲಿ ತಪ್ಪದ, ಆರು ಎರಡಲೇ 12, ಇದು 12 ಆಗಬೇಕು, ಆರು ಎರಡಲೇ 12 ಆಗಬೇಕು. ಮೂರನೇ ಪ್ರಶ್ನೆ, ಪಿ ಡಿವೈಡ್ ಬೈ 7 is equal to 4. ಈಗ 7 ಕ್ಯಾನ್ಸಲ್ ಆಗಬೇಕಾದ್ರೆ ನಾವು ಏಳರಲ್ಲೇ ಗುಣಿಸ್ಬೇಕು, ಎರಡು ಕಡೆ ಏಳರಲ್ಲೇ ಗುಣಿಸೋಣ. ಅವಾಗ ಏಳು ಏಳು ಕ್ಯಾನ್ಸಲ್ ಆಗ್ತದೆ. ಅವಾಗ ಎರಡು ಕಡೆ ಏಳರಿಂದ ಗುಣಿಸಿದಾಗ ಅವಾಗ P divide by 7 into 7 is equal to 4 into 7 ಆಗ್ತದೆ. 4 ಇಂಟು 7 ಆಗಬೇಕು, ಇದು 2 ಆಗ್ಯದ, 4 ಇಂಟು 7. ಈಗ 7 7 ಕ್ಯಾನ್ಸಲ್ ಆಗ್ತದೆ, ಏಳು ನಾಲ್ಕಲೆ 28, ಏನಾಗಬೇಕು ಅದು 28 ಆಗಬೇಕು, ಏಳು ನಾಲ್ಕಲೆ 28. ಇನ್ನು ನೆಕ್ಸ್ಟ್ ಪ್ರಶ್ನೆ, 4 ಎಕ್ಸ್ is equal to 25 ಅದ. ಈಗ ನಾಲ್ಕು ಎಕ್ಸ್ದಲ್ಲಿರ್ತಕ್ಕಂಥ 4 ಕ್ಯಾನ್ಸಲ್ ಆಗ್ಬೇಕಾದ್ರೆ ಡಿವೈಡ್ ಬೈ 4 ಮಾಡ್ಕೋಬೇಕು. ಅವಾಗ 4 4 ಕ್ಯಾನ್ಸಲ್ ಆಗ್ತದೆ. ಆದ್ದರಿಂದ ಎರಡೂ ಕಡೆ ನಾಲ್ಕರಿಂದ ಭಾಗಿಸೋಣ. ಆಗ 4 x divide by 4 is equal to 25 divide by 4 ಆಗ್ತದೆ. ನಂತರ ಇಲ್ಲಿ 4 4 ಕ್ಯಾನ್ಸಲ್ ಆಗ್ತದೆ. ನಾಲ್ಕನ ಮುಗ್ಗಿಯಲ್ಲಿ 25 ಇಲ್ಲದೆ ಇರೋದ್ರಿಂದ ಸೇಮ್ ಉಳಿತದೆ. ಎಕ್ಸ್ is equal to 25 divide by 4 ಆಗ್ತದೆ.
ಮುಂದಿನ ಪ್ರಶ್ನೆ 8y = 36. ಇಲ್ಲಿ 8 ವಾಯದಲ್ಲಿ 8 ಕ್ಯಾನ್ಸಲ್ ಆಗಬೇಕು. ಆಗ ಎರಡೂ ಕಡೆ ನಾವು 8ರಿಂದ ಭಾಗಿಸೋಣ. ನಾವು 8 8 ಕ್ಯಾನ್ಸಲ್ ಆಗ್ತದೆ. ಎರಡೂ ಕಡೆ 8ರಿಂದ ಭಾಗಿಸಿದಾಗ ಈಗ 8y divide by 8 = 36 divide by 8 ಆಗ್ತದೆ. 8 8 ಕ್ಯಾನ್ಸಲ್ ಆಗ್ತದೆ. 8 1 8 4 32, 8 4 36, 8 4 36 ಆಗ್ತದೆ. 4 ಬರ್ತದೆ. ಇಲ್ಲಿಯೂ ಸಹ ತಪ್ಪಾಗಿರ್ತಕ್ಕಂಥದ್ದು. 8 8 1 8, 8 4 32 ಆಗ್ತದೆ. 8 4 36ರಲ್ಲಿ, ಯಾಕಂದ್ರೆ 8 2 16, 2 16, 16 ಕೂಡಿಸ್ರೆ 32 ಆಗ್ತದೆ ಆಗಿರೋದ್ರಿಂದ. ಇಲ್ಲಿ ನೋಡಿರಿ, ನಾವು 2 2 4 8, 2 18, ನಂತರ 2 2 2 9, 9 ಡಿವೈಡ್ ಬೈ 2 ಆಗ್ತದೆ. ಉತ್ತರ ಎಷ್ಟು? ಇದು ಉತ್ತರ ತಪ್ಪದ, 9 ಡಿವೈಡ್ ಬೈ 2 ಆಗ್ತದೆ. ಉತ್ತರ ಸರಿ 9 ಡಿವೈಡ್ ಬೈ 2. ಇನ್ನು z divide by 3 = 5 divide by 4 ಆಗ್ತದೆ. ನಂತರ ಜೆಡ್ ಡಿವೈಡ್ ಬೈ 3ಯಲ್ಲಿ ಈ ಡಿವೈಡ್ ಬೈ 3 ಹೋಗ್ಬೇಕಾದ್ರೆ ಎರಡು ಕಡೆ 3ರಿಂದ ಗುಣಿಸೋಣ. 3ರಿಂದ ಗುಣಿಸಿದಾಗ 3 3 ಕ್ಯಾನ್ಸಲ್ ಆಗ್ತದೆ. ಜೆಡ್ is equal to ಇಲ್ಲಿ 3 ಗುಣಿಸಿದಾಗ 5 3 15, 15 ಡಿವೈಡ್ ಬೈ 4 ಆಗ್ತದೆ. ಇನ್ನು ಎ ಡಿವೈಡ್ ಬೈ 5 = 7 ಡಿವೈಡ್ ಬೈ 15 ಅದ. ಈಗ ಎ ಡಿವೈಡ್ ಬೈ 5ರಲ್ಲಿ 5 ಹೋಗಬೇಕಾದ್ರೆ ಭಾಗಾಕಾರ ಸಂಬಂಧದಿಂದ ಗುಣಾಕಾರ ಮಾಡಬೇಕು. ಎರಡು ಕಡೆ 5ರಿಂದ ಗುಣಿಸಿದಾಗ, ಅವಾಗ 5ರಿಂದ ಗುಣಿಸಿದಾಗ ಎ ಡಿವೈಡ್ ಬೈ 5 ಇಂಟು 5 = 7 divide by 15 into 5 ಆಗ್ತದೆ. ನಂತರ 5 ಒಂದಲೇ 5, 5 ಮೂರಲೇ 15, ಅವಾಗ 7 ಡಿವೈಡ್ ಬೈ 3 ಆಗ್ತದೆ. A = 7 divide by 3. ಇಲ್ಲಿ ಕಡೆ 5 5 ಕ್ಯಾನ್ಸಲ್ ಆಗ್ತದೆ. 20t = -10. 20 ಮತ್ತು ಟಿಗೆ ಗುಣಾಕಾರ ಸಂಬಂಧದಿಂದ 20ರಿಂದ ಭಾಗಿಸೋಣ, ಕ್ಯಾನ್ಸಲ್ ಆಗ್ಬೇಕಾದ್ರೆ ಅವಾಗ ಎರಡು ಕಡೆ 20ರಿಂದ ಭಾಗಿಸಿದಾಗ 20t upon 20 = -10 divide by 20 ಆಗ್ತದೆ. ಈಗ 20 20 ಕ್ಯಾನ್ಸಲ್ ಆಗುತ್ತೆ. T = 0 0 ಹೋಯಿತು. ಈಗ -1 2 ಅಂಶ ಆಗ್ತದೆ. ಟಿ = -1 2 ಅಂಶ. ಇನ್ನು ಮೂರನೇ ಪ್ರಶ್ನೆ, ಚರಾಕ್ಷರಗಳನ್ನು ಪ್ರತ್ಯೇಕಗೊಳಿಸುವ ಹಂತಗಳನ್ನು ತಿಳಿಸಿ ನಂತರ ಸಮೀಕರಣವನ್ನು ಬಿಡಿಸಿ ಎತ್ತದ. ನೋಡಿರಿ, 3n - 2 = 46 ಅದ. ಈಗ ಎರಡೂ ಕಡೆ ಎರಡನ್ನು ಕೂಡ್ಸೋಣ, ಎರಡೂ ಕಡೆ ಎರಡನ್ನು ಕೂಡ್ಸೋಣ. ಅವಾಗ 3n - 2 + 2 = 46 + 2 ಆಗ್ತದೆ. ಎರಡು ಕಡೆ ಎರಡನ್ನು ಕೂಡಿಸಿದಾಗ ಈಗ 2 2 ಕ್ಯಾನ್ಸಲ್ ಆಗ್ತದೆ. 3n = 46ರಲ್ಲಿ 2 ಕೂಡಿಸಿ 48 ಆಗ್ತದೆ.
ನಂತರ ಮೂರು ಎಣ್ಣದಲ್ಲಿರ್ತಕ್ಕಂಥ ಮೂರು ಕ್ಯಾನ್ಸಲ್ ಆಗ್ಬೇಕಾದ್ರೆ ಎರಡು ಕಡೆ ಮೂರರಿಂದ ಭಾಗಿಸೋಣ. ಎರಡು ಕಡೆ ಮೂರರಿಂದ ಭಾಗಿಸೋಣ. ಆವಾಗ ಮೂರು ಎನ್ ಡಿವೈಡ್ ಬೈ ಮೂರು 48 ಡಿವೈಡ್ ಬೈ ಮೂರು ಆಗ್ತದೆ. ಆವಾಗ ಮೂರು ಮೂರು ಕ್ಯಾನ್ಸಲ್ ಆಗಿ ಎನ್ is equal to ಮೂರು ಒಂದಲೇ ಮೂರು, ಮೂರು ಆರಲೇ 18, ಅವಾಗ 16 ಆಗ್ತದೆ. ಎನ್ is equal to 16. Next ಐದು ಎಮ್ ಪ್ಲಸ್ ಸೆವೆನ್, ಐದು ಎಮ್ ಪ್ಲಸ್ ಸೆವೆನ್ is equal to 17. ಈಗ ಮೊದಲ ಈ ಏಳು ಕ್ಯಾನ್ಸಲ್ ಮಾಡಬೇಕು, ಪ್ಲಸ್ ಇದ್ದದ್ದು. ಆವಾಗ ಎರಡು ಕಡೆ ಏಳರಿಂದ ಕಳೆಯೋಣ. ಆಗ ಐದು ಎಮ್ ಪ್ಲಸ್ ಏಳು ಮೈನಸ್ ಏಳು is equal to 17 minus ಏಳು ಆಗ್ತದೆ. ನಂತರ ಏಳು ಪ್ಲಸ್ ಏಳು ಮೈನಸ್ ಏಳು ಕ್ಯಾನ್ಸಲ್ ಆಗ್ತದೆ, ಐದು ಎಮ್ ಉಳಿತದೆ. 17ರಲ್ಲಿ ಏಳನ್ನು ಕಳೆದಾಗ ಎಷ್ಟು? 10 ಉಳಿತದೆ. ಇದೆಷ್ಟು? 10 ಆಗಬೇಕು, ತಪ್ಪದದು 10 ಆಗಬೇಕು. ನಂತರ ಐದು ಎಮ್ is equal to 10 ಹತ್ತು, ಎರಡು ಕಡೆ ಐದರಿಂದ ಭಾಗಿಸೋಣ. ಅವಾಗ ಐದು ಎಮ್ ಡಿವೈಡ್ ಬೈ ಐದು 10 ಡಿವೈಡ್ ಬೈ ಐದು ಆಗ್ತದೆ. ಐದು ಐದು ಕ್ಯಾನ್ಸಲ್ ಆಗ್ತದೆ, ಐದು ಒಂದಲೇ ಐದು ಎರಡಲೇ 10. ಅವಾಗ ಎಕ್ಸ್ ಎಮ್ is equal to 2 ಬರ್ತದೆ. ಮುಂದಿನ ಪ್ರಶ್ನೆ, 20 ಪಿ ಡಿವೈಡ್ ಬೈ ಮೂರು is equal to 40 ಅದ. ಈಗ ಎರಡೂ ಕಡೆ ಮೂರಿಂದ ಗುಣಿಸೋಣ. ಯಾಕೆ ಡಿವೈಡ್ ಬೈ ಇರ್ತಕ್ಕಂಥ ಮೂರನ್ನು ಫಸ್ಟ್ ಕ್ಯಾನ್ಸಲ್ ಮಾಡ್ಕೊಂಡಾಗ ಮೂರಿಂದ ಗುಣಿಸೋಣ. ಅವಾಗ 20 ಪಿ ಡಿವೈಡ್ ಬೈ ಮೂರು ಇಂಟು ಮೂರು 40 ಇಂಟು ಮೂರು, ಅವಾಗ ಮೂರು ಮೂರು ಕ್ಯಾನ್ಸಲ್ ಆಗ್ತದೆ. 20 ಪಿ is equal to ನಲವತ್ತ್ಮೂರಲೇ 120 ಆಗ್ತದೆ. ನಂತರ 20 ಕ್ಯಾನ್ಸಲ್ ಆಗ್ಬೇಕಾದ್ರೆ ಎರಡೂ ಕಡೆ ನಾವು 20ರಿಂದ ಭಾಗಿಸೋಣ. ಅವಾಗ 20 ಪಿ ಅಪಾನ್ 20 is equal to 120 divide by 20. ಆವಾಗ 20 20 ಕ್ಯಾನ್ಸಲ್ ಆಗ್ತದೆ, ಜೀರೋ ಜೀರೋ ಹೋಯ್ತು, ಎರಡು ಒಂದಲೇ ಎರಡು ಆರಲೇ 12, ಪಿ is equal to 6 ಬರ್ತದೆ. ಇನ್ನು ಮೂರು ಪಿ ಅಪಾನ್ 10 is equal to 6 ಅದ. Three P divide by 10 is equal to 6. ಈಗ ಎರಡು ಕಡೆಯಿಂದ 10ರಿಂದ ಗುಣಿಸೋಣ. ಅವಾಗ ತ್ರೀ ಪಿ ಡಿವೈಡ್ ಬೈ 10 ಇಂಟು 10 6 into 10, ಅವಾಗ 10 10 ಕ್ಯಾನ್ಸಲ್ ಆಗ್ತದೆ. ಮೂರು ಪಿ is equal to ಆರು ಹತ್ತಲೇ 60 ಆಗ್ತದೆ. ನಂತರ ಮೂರು ಪಿಯಲ್ಲಿ ಮೂರು ಕ್ಯಾನ್ಸಲ್ ಆಗ್ಬೇಕಾದ್ರೆ ಎರಡು ಕಡೆ ಮೂರಿಂದ ಭಾಗಿಸೋಣ. ಅವಾಗ three P divide by three is equal to 60 divide by three ಆಗ್ತದೆ. ತ್ರೀ ತ್ರೀ ಕ್ಯಾನ್ಸಲ್ ಆಗ್ತದೆ. ಪಿ is equal to ಮೂರು ಒಂದೇ ಮೂರು ಎರಡಲೇ ಆರು, ಅಂದರೆ 20 ಬರ್ತದೆ. ಪಿ is equal to 20. ಇನ್ನು ನಾಲ್ಕನೇ ಪ್ರಶ್ನೆ, ಮುಂದಿನ ಸಮೀಕರಣಗಳನ್ನು ಬಿಡಿಸಿ. 10 ಪಿ is equal to 100 ಅದ. ಈಗ 10 ಪಿಯಲ್ಲಿ 10 ಕ್ಯಾನ್ಸಲ್ ಆಗ್ಬೇಕಾದ್ರೆ ಎರಡೂ ಕಡೆ 10ರಿಂದ ಭಾಗಿಸೋಣ. ಅವಾಗ 10 10 ಭಾಗಿಸಿದಾಗ 10 10 ಕ್ಯಾನ್ಸಲ್ ಆಗಿ ಪಿ is equal to 0 0 ಹೋಯ್ತು, 10 ಬರ್ತದೆ. ಇನ್ನು 10 ಪಿ ಪ್ಲಸ್ 10 is equal to 100 ಅದ. ಈಗ ಮೊದಲ ಎರಡೂ ಕಡೆ 10ರಿಂದ ಕಳೆಯೋಣ. ಅವಾಗ 10 ಪಿ ಪ್ಲಸ್ 10 ಮೈನಸ್ 10 ಆಗ್ತದೆ, is equal to 100 minus 10 ಆಗ್ತದೆ. 10 10 ಕ್ಯಾನ್ಸಲ್ ಆಗಿ 10 ಪಿ is equal to 90 ಆಗ್ತದೆ. ನಂತರ ಎರಡೂ ಕಡೆ 10ರಿಂದ ಭಾಗಿಸೋಣ. ಅವಾಗ 10 ಪಿ ಡಿವೈಡ್ ಬೈ 10 is equal to 90 divide by 10 ಆಗ್ತದೆ. 0 0 ಕ್ಯಾನ್ಸಲ್ ಆಗ್ತದೆ, 10 10 ಕ್ಯಾನ್ಸಲ್ ಆಗ್ತದೆ. ಪಿ is equal to 9 ಬರ್ತದೆ.
ಇನ್ನು p divide by 4 is equal to 5 ಅದ. ಈಗ 4 ಕ್ಯಾನ್ಸಲ್ ಆಗಬೇಕು. ಎರಡೂ ಕಡೆ ನಾಲ್ಕರಿಂದ ಗುಣಿಸೋಣ. ಗುಣಿಸಿದಾಗ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗ್ತದೆ. ಐದು ನಾಲ್ಕು 20. ಪಿ is equal to 20 ಆಗ್ತದೆ. ಇನ್ನು minus p upon 3 is equal to 5. ಈಗ ಎರಡೂ ಕಡೆ ನಾವು ಏನು ಮಾಡೋಣ ಅಂದ್ರೆ, ಇದು ಕ್ಯಾನ್ಸಲ್ ಆಗ್ಬೇಕಾದ್ರೆ ಮೈನಸ್ ಮೂರನ್ನು ಗುಣಿಸೋಣ. ಮೈನಸ್ ಮೂರು ಗುಣಿಸಿದಾಗ ಪ್ಲಸ್ ಮೂರು ಮೈನಸ್ ಮೂರು ಕ್ಯಾನ್ಸಲ್ ಆಗ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಪ್ಲಸ್ ಇಂಟು ಮೈನಸ್ ಮೈನಸ್, ಐದು ಮೂರಲೆ 15 ಆಗ್ತದೆ. 3p divide by 4 is equal to 6. ಈಗ ನಾಲ್ಕನ್ನು ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಎರಡೂ ಕಡೆ ನಾಲ್ಕರಿಂದ ಗುಣಿಸೋಣ. ಆಗ 3p divide by 4 into 4 is equal to 6 divide by 4 ಆಗ್ತದೆ. ಅವಾಗ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗಿ 3p is equal to ಆರು ನಾಲ್ಕು 24 ಆಗ್ತದೆ. ನಂತರ ಎರಡೂ ಕಡೆ ಮೂರರಿಂದ ಭಾಗಿಸೋಣ. ಭಾಗಿಸಿದಾಗ ಮೂರು ಮೂರು cancel, P is equal to ಮೂರು ಅಂದರೆ ಮೂರು ಎಂಟಲೆ 24. 3s is equal to minus 9 ಅದ. ಇಲ್ಲಿ ಮೂರು ಕ್ಯಾನ್ಸಲ್ ಆಗಬೇಕು. ಎರಡೂ ಕಡೆ ಮೂರಿಂದ ಭಾಗಿಸೋಣ. ಅವಾಗ ಮೂರು ಮೂರು ಕ್ಯಾನ್ಸಲ್ ಆಗ್ತದೆ. ಮೂರು ಒಂದಲೇ ಮೂರು ಮೂರಲೇ ಒಂಬತ್ತು. ಆಗ ಮೈನಸ್ ಮೂರು ಆಗ್ತದೆ. ಎಸ್ is equal to minus ಮೂರು ಇಷ್ಟು ಬರ್ತದೆ. 3s plus 12 is equal to 0. ಈಗ ಎರಡೂ ಕಡೆ 12ರಿಂದ ಕಳೆಯೋಣ. ಅವಾಗ 3s plus 12 minus 12 is equal to 0 minus 12 ಆಗ್ತದೆ. 12 12 ಕ್ಯಾನ್ಸಲ್ ಆಗ್ತದೆ. 3s is equal to 0 minus 12 ಕೂಡಿಸಾಗ minus 12. ನಂತರ ಎರಡೂ ಕಡೆ ಮೂರಿಂದ ಭಾಗಿಸೋಣ. ಆಗ 3s divide by 3 is equal to minus 12 divide by 3 ಆಗ್ತದೆ. ನಂತರ ಮೂರು ಮೂರು ಕ್ಯಾನ್ಸಲ್ ಆಗಿ ಮೂರು ಒಂದೇ ಮೂರು ನಾಲ್ಕು 12. S is equal to minus 4 ಆಗ್ತದೆ. ನಾ 3s is equal to 0. ಈಗ ಎರಡೂ ಕಡೆ ನಾವು ಮೂರಿಂದ ಭಾಗಿಸೋಣ. ಅವಾಗ 3s divide by 3 is equal to 0 divide 3. ಅವಾಗ ಮೂರು ಮೂರು ಕ್ಯಾನ್ಸಲ್ ಆಗಿ s is equal to 0 divide by 3 ಅಂದರೆ 0 ಆಗ್ತದೆ. S is equal to 0. 2q is equal to 6. ಈಗ ಎರಡು ಕ್ಯಾನ್ಸಲ್ ಆಗ್ಬೇಕಾದ್ರೆ ಎರಡೂ ಕಡೆ ಎರಡರಿಂದ ಭಾಗಿಸೋಣ. 2q upon 2 is equal to 6 upon 2. ಅವಾಗ ಎರಡು ಎರಡು ಕ್ಯಾನ್ಸಲ್ ಆಗ್ತದೆ. ಎರಡು ಎರಡು ಕ್ಯಾನ್ಸಲ್ ಆಗ್ತದೆ. ಎರಡು ಒಂದಲೇ ಎರಡು ಮೂರಲೆ. ಆಗ ಕ್ಯೂ is equal to 3 ಆಗ್ತದೆ. 2q minus 6 is equal to 0. ಈಗ ಎರಡು ಕಡೆ ಆರಿಂದ ಕೂಡ್ಸೋಣ. ಆವಾಗ 2q minus q plus minus 6 plus 6 is equal to 0 plus 6 ಆಗ್ತದೆ. ಈಗ ಪ್ಲಸ್ ಸಿಕ್ಸ್ ಮೈನಸ್ ಸಿಕ್ಸ್ ಕ್ಯಾನ್ಸಲ್ ಆಗಿ 2q is equal to 6 ಆಗ್ತದೆ. ಇನ್ನು ಎರಡು ಕಡೆ ಎರಡರಿಂದ ಭಾಗಿಸಿದಾಗ ಈಗ ಎರಡು ಎರಡು ಕ್ಯಾನ್ಸಲ್ ಆಗಿ ಎರಡು ಅಂದರೆ ಎರಡು ಮೂರಲೆ. ಅವಾಗ ಕ್ಯೂ is equal to 3 ಆಗ್ತದೆ.
Two q plus six is equal to zero. ಈಗ ಎರಡೂ ಕಡೆ ನಾವು ಆರಿಂದ ಕಳೆದಾಗ, ಈಗ two q plus six minus six is equal to zero minus six, six six cancel ಆಗ್ತದೆ. Two q is equal to minus six ಆಗ್ತದೆ. ನಂತರ ಎರಡು ಕಡೆ ಎರಡರಿಂದ ಭಾಗಿಸೋಣ. ಆಗ ಎರಡು ಕ್ಯೂ ಅಪಾನ್ ಎರಡು ಮೈನಸ್ ಸಿಕ್ಸ್ ಅಪಾನ್ ಟು ಆಗ್ತದೆ. ಟು ಟು ಕ್ಯಾನ್ಸಲ್ ಆಗ್ತದೆ. ಎರಡು ಒಂದು, ಎರಡು ಮೂರು ಆರು. ಅವಾಗ q is equal to minus ಮೂರು ಆಗ್ತದೆ. ಇಷ್ಟು ಈ ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.